ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ?
ಒಂದಕ್ಕ?
ಹಾಂ, ಈ ಮೂರಕ್ಕೂ ಹೇಳ್ಬಿಡಿ ಬೇಕಾರೆ. ಹ್ಞೂ, ಎಷ್ಟು?
ವೈ ವೈ ರೈಟ್ ಕ್ಯಾ ಬೋಲ್ ಆಯಾ ಬೋಲ್.
ಏನು ಯಜಮಾನ್ರು, ಏನು ಚೆನ್ನಾಗಿದ್ದೀರಾ? ಹೇಳಿ ಹೇಳಿ, ರೇಟ್ ಹೇಳಿ.
ತಡಿ, ಅವ್ರು ಬರ್ತಾರೆ.
ಹೌದಾ? ಹಾಂ ಹಾಂ. ಇವು ಗೊತ್ತಿಲ್ವಾ? ಹ್ಞೂ. ಓ, ಇವು ಎತ್ತುಗಳ ಇವು? ಹೋರಿನಾ? ಹೌದಾ?
ರೈಟ್ ಕಥ ಬೋಲೋ, ರೈಟ್ ಕಥ ಬೋಲೋ.
ಯಾ, ರೇಟ್ ಹೇಳಿ. ಹಾಂ ಹಾಂ,
मुझे क्या मालूम है तो
ಇಲ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ ಅವಲಿ.
वो देख उसका।
ಬಂದೆ ಈಗ ಏನ್ ಹಿಡ್ಕೊ ಡೂಪ್ಲೆಕ್ಸ್ ಅದು ಏನ್ ಇಲ್ಲ ಇಲ್ಲ ಐತಾ ಇಲ್ಲ ನೀನು ಹೊಸ ಗಾಡ ಆಡ್ತಾ ಇಲ್ಲ ತುಲ ಇಲ್ಲಿ ಇಲ್ವಾ ಇಲ್ಲಿ ರೋಡ್ನಲ್ಲಿ ತೆಗ್ದನ್ ಹೋಗೀಗ ಹೋಗು. ತಳಪ್ಪ, ನಾಲ್ಕು ಹಸ್ಕು ಡಂಟೇನೆ ಆಮೇಲೆ ನೋಡ್ಕೊಳ ಪಿಕ್ಚರು.
ಏನು ಬೆಲೆ ಕಟ್ಟಿದ್ದೀರಾ ಸರ್?
ಇದ 3.5.
3.5. ಯಾವ ತಳಿ ಸರ್ ಇದು? ಇದು ಹಳ್ಳಿಕಾರ್ ತಳಿನಾ?
ಹಳ್ಳಿಕಾರಲ್ಲ ಇದು, ಖಿಲಾಡಿ ಖಿಲಾಡಿ ಖಿಲಾಡಿ.
ಅಲ್ಲಲ್ವಾ? ಹಾಂ, ಕಿಲಾಡಿ. ಹಾಂ, ಯಾವ ಕಡೆ ಬರುತ್ತೆ ಜಾಸ್ತಿ?
ಇವ್ರು ಆಂಧ್ರ.
ಆಂಧ್ರ. ಹಾಂ, ಖಿಲಾರಿ, ಖಿಲಾರಿ ಅಲ್ವಾ?
ಹಾ.
ಹಾಂ ಹಾಂ ಹಾಂ, ಖಿಲಾರಿ ಎತ್ತುಗಳಂತ ಹೇಳ್ಬೋದಲ್ಲ.
ಸಾರಿ ಐಸಿ ಹೆಂಗಿದೆ?
ಹ್ಞೂ, ಹಾಂ, ಚೆನ್ನಾಗಿದೆ. ನಾವು ಯೂಟ್ಯೂಬರು.
ಯಾವ ಯಜಮಾನ್ರೆ?
ಪಾಂಡವಪುರ.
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 ಏನು ತೊಗೊಂಬಂದಿದ್ದೀರಾ?
ದನ ತಂದಿವೆ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಇವು 90,000.
ಹ್ಞೂ, 90,000ನಾ?
ಹಾಂ, ಹಳ್ಳಿಕಾರ, ಹಳ್ಳಿಕಾರ ತಳಿ,
ಹಳ್ಳಿ ಕಾರಲ್ವಾ?
ಹಳ್ಳಿಕಾರ ಹಳ್ಳಿಕಾರ.
ಹಳ್ಳಿಕಾರ, ಹಳ್ಳಿಕಾರ.
ಹಳ್ಳಿ ಕಾರಲ್ವಾ? ಹೋರಿಕರಲ್ವಾ?
ಹ್ಞೂ, ವರ್ಗಳು.
ಹೋರಿಗಳು. ಜೋಡಗಟ್ಟೆಗೆ ಬರಲ್ವಾ?
ಜೋಡಿ ಬರ್ತವೆ.
ಹ್ಞೂ, ನೆನ್ನೆ ಇತ್ತಲ್ವ ಜೋಡಗಟ್ಟೆ?
ಹಾಂ, ಆಯ್ತು.
ಹ್ಞೂ, ಮಳೆ ಆಯ್ತು ಊರ ಕಡೆ? ಊರ ಕಡೆ ಮಳೆ ಅಲ್ವಾ?
ಭಾರಿ ಮಳೆ ಆಗದೆ, ಭಾರಿ ಮಳೆ ಆಗದೆ.
ಹಾಂ ಹಾಂ, ಅಲ್ವಾ?
ಈ ವರ್ಷ ಮಳೆಗಾಲ ಆಗದೆ ಚೆನ್ನಾಗಿ.
ಹಂಗಾರೆ ಕಾವೇರಿಗೆ ನೀರು ಬರುತ್ತೆ ಹಂಗಾರೆ, ಹೌದಾ?
ಹಾಂ, ಕಾವೇರಿ ನೀರು ಬರ್ತಾ ಇದೆ.
ಹ್ಞೂ, ಹೌದಾ?
ಅದೇ 95 ಅಡಿ ಆಗದೆ.
ಓ ಹೋ, 124 ಅಡಿ ಇರಬೇಕು ಅಲ್ವಾ?
ಹಾಂ
ಬರ್ತೀಯಾ?
ಹಾಂ, 80 ಅಡಿಗೆ ಬಂದ್ಬಿಟ್ಟಿತ್ತು, 95 ಆಗದೆ ಈಗ.
ಹಾಂ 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 ಹ್ಞೂ, ನೆನ್ನೆ ಮೊನ್ನೆ 80 ಅಡಿ ಇತ್ತಲ್ವಾ?
80 ಅಡಿ ಇತ್ತು.
ಹಾಂ ಹಾಂ, ಆ ಕಡೆ ಕೊಡಗು ಆ ಕಡೆ ಎಲ್ಲ ಜಾಸ್ತಿ ಮಳೆ ಆಗ್ತಿತ್ತಲ್ಲ, ನೀರು ಜಾಸ್ತಿ ಹಾಂ, ಅದೇ.
ಒಳ್ಳೆ ಮಳೆ ಆಗದೆ ಈ ವರ್ಷ. ದನ ವ್ಯಾಪಾರ ನಡೀತದೆ, ದನಗಳಿಲ್ಲ. ಹೌದು ಹೌದು. ಕೊಡಗು ಮಳೆ ಹೋದ್ರೆ ಕಾವೇರಿ ನೀರು ಬರೋದು.
ಹಾರಂಗಿ ಜಲಾಶಯ ತುಂಬಿಟ್ರೆ ಇನ್ನು ಭಾರಿ ಬೇಗ ಕಾವೇರಿ ನೀರು ಅಲ್ವಾ ತುಂಬಿಡುತ್ತೆ.
ಹಾಂ, ಬರೋದು. ಹೌದು.
ತುಂಬಲಿ ತುಂಬಲಿ ಅಲ್ವಾ? ಹೋದ ವರ್ಷ ಆಗ್ಲಿಲ್ವಲ್ಲ ಮಳೆ. ಏನ್ ಬೆಲೆ ಕಟ್ಟಿದಾರೆ? ಬೆಲೆ ಬೆಲೆ 1,10,000ನಾ?
1,10,000 ಹೇಳ್ತೀವಿ.
ಹಳ್ಳಿಕಾರ್ ತಳಿ ಅಲ್ವಾ ಇದು?
ಹಳ್ಳಿಕಾರ ತಳಿ.
ಹ್ಞೂ ಹ್ಞೂ ಹ್ಞೂ,
ಎಲ್ಲೋದ್ರು ನಾನೇ ಕಾಣ್ಬೇಕು.
ಆಯ್ತು ಆಯ್ತು ಆಯ್ತು. ಅವರು ಕಾಣ್ಬೇಕಲ್ಲ.